ಯಾರ ಕಡೆ ಇದಾರೆ ಅಂತ ಅರ್ಥ ಆಗ್ತೈತಲ್ಲ. ಯಾರು ಹೇಳಿದ್ರು ಇದನ್ನ ನನ್ನ ಮೇಲೆ ಕೇಸ್ ಹಾಕಕ್ಕೆ? ಎಲ್ಲ ನಾವು ಫೋನ್ ಬಂದಿರ್ಬೇಕಲ್ಲ, ಸ್ವಲ್ಪ ಅಶೋಕನ್ಗೂ ಬಿಸಿ ಮುಟ್ಸಿ ಎಲ್ಲ ಕಡೆ ಹೋರಾಟ ಮಾಡ್ತಾವನೆ ಅಂತೇಳಿ ಮಾಡಿರ್ಬೇಕಾ?
ಅಲ್ಲ, ಒಂದ್ ವಿಚಾರ, ಯಾವುದೇ ಯಾವುದೇ ಪಕ್ಷದ ಹಿನ್ನೆಲೆ, ಯಾವುದೇ ಸಂಘಟನೆಯ ಹಿನ್ನೆಲೆ, ಅಲ್ಲಲ್ಲ, ಯಾವುದೇ ಪಕ್ಷದ ಹಿನ್ನೆಲೆ, ಯಾವುದೇ ಸಂಘಟನೆಯ ಹಿನ್ನೆಲೆ ಮುಖ್ಯ, ಆ
ಇವತ್ತು ಅಲ್ಲ ಅಲ್ಲ ಹೋರಾಟ ಮಾಡಿ ಕೇಸ್ ಹಾಕ್ಲಿ ಪಾಟೀಲ್ರೆ, ಅವ್ಯಾಚ ಶಬ್ದಗಳನ್ನ ಉಪಯೋಗ ಮಾಡಿದ್ದಾರೆ ಅಂತ ಕೇಸ್ ಹಾಕಿರೋದು.
ಅವ್ನ ಹಿನ್ನೆಲೆ ಒಂದ್ ಸ್ವಲ್ಪ ಪೊಲೀಸ್ ಹಿಸ್ಟ್ರಿ
ವ್ಯಕ್ತಿಯ ಹಿನ್ನೆಲೆ ಮುಖ್ಯ,
ಹಿಂದೆ ಪ್ರೊಟೆಸ್ಟ್ ಮಾಡಿದಾಗ
ತರ್ಸ್ಕೊಡ್ರಿ.
ಆ ವ್ಯಕ್ತಿಯ
ನೀವು ಮಾಡ್ತಿರಲ್ಲ
ಹಾಕಿದೀವಿ ಕೇಸ್, ಎಲ್ಲರೂ ಹಾಕಿದೀವಿ,
ಹಿನ್ನೆಲೆ ಮುಖ್ಯ.
ಸಾರ್ವಜನಿಕರನ್ನ ದಯವಿಟ್ಟು.
ಅವನ್ ಬ್ಯಾಕ್ ಗ್ರೌಂಡ್ ಏನು,
ಹಾಕ್ಬೇಕೆ ನಾನು ಬೇಕಲ್ಲ,
ಹಾ, ಎಷ್ಟ್ ರೌಡಿ ಶೀಟರ್ ಅವನು
ಅವ್ ಯಾವ ರೌಡಿ ಇದ್ರಲ್ಲಿ ಇದ್ದ, ಅವನ್ ಘಟನೆ ಏನು,
ಅದಕ್ಕೆ
ಎಲ್ಲ ದೊಡ್ಡ
ಅವನಿಂದ ಎಷ್ಟು ಕುಟುಂಬಗಳು
ಬರ್ತೀನಿ.
ಎಲ್ಲ ಮಹಾತ್ಮ ಗಾಂಧಿ
ಹಾಳಾದವು,
ಅದು ಹೇಳಿ
ಮಾಡ್ಕೊತಿರಲ್ಲ, ಒಂದ್ಸಲ ನೋಡಿ.
ಅಂತವ್ರ ಪರವಾಗಿ ನೀವು ಪ್ರತಿಭಟನೆಗೆ ಹೋಗ್ತೀರ ಅಂದ್ರೆ
ವಾ ಮಾತಾಡೋದು ಇನ್ನ
ವಿರೋಧ ಪಕ್ಷ
ಹೆಂಗೆ
ಶುರುನೇ ಮಾಡಿಲ್ಲ, ಅವಾಗೆ ವಾದ ಮಾಡ್ತೀನಿ.
ನಾಯಕರೇ, ವಿರೋಧ ಪಕ್ಷ ನಾಯಕರೇ, ನೀವು ಯಾರು ಹೀರೋ ಮಾಡ್ತಿರ್ತೀರಿ ಗೊತ್ತಾ?
ಹೆಂಗೆ ಕಾನೂನು ಶಕ್ತಿ ಆಗ್ತದೆ? ಈಗ ಒಂದ್ ಕಡೆ ಏನ್ ಹೇಳ್ತಾರೆ, ಪೊಲೀಸರು ಕ್ರಮ ಕೈಗೊಳ್ಳಲ್ಲ, ಪೊಲೀಸರು ಆಕ್ಷನ್ ಮಾಡಂಗಿಲ್ಲ ಅಂತ.
ಆ ಇಡೀ ಊರ ರೌಡಿ ರೌಡಿ ಶೀಟರ್ಗಳು ಹೀರೋ ಮಾಡ್ತಿರ್ತೀರಿ ನೀವು.
ಆಕ್ಷನ್ ಮಾಡಿದ್ರೆ ಅವ ಕರ ಸೇವಕ, ಅವ ಈ ಸೇವಕ, ಅವ ಆ ಸೇವಕ ಅಂದ್ರೆ ಮತ್ ಏನ್ ಮಾಡ್ಬೇಕು ಪೊಲೀಸರು?
ಅಯ್ಯ ನಿಮ್ಮ ನಿಮ್ಮ ಅವ್ ಯಾರಂತಾರ ನೋಡ್ರಿ, ಮತ್ತ ಅವ್ ಯಾರಂತ ನೋಡ್ರಿ ಪೊಲೀಸರವ್ರಿಗೆ. ನಿಮ್ಮ ನಿಮ್ಮ ನಿಮ್ಮ
ಅವನ್ ಆ ವ್ಯಕ್ತಿ ಹಿನ್ನೆಲೆ ನೋಡ್ಬೇಕಲ್ಲ,
ಶ್ರೀಕಾಂತ್, ನೀವ್ ಹೇಳ್ತಾ ಇರೋ ವ್ಯಕ್ತಿ
ಬಿಜೆಪಿ ರೌಡಿ ಶೀಟರ್ಗಳು ಮಾಲೆ ಹಾಕಿ ಕರ್ಕೊಂಡ್ ನಿಮ್ಗೆ.
ವ್ಯಕ್ತಿ ಹಿನ್ನೆಲೆ ನೋಡ್ಬೇಕಲ್ಲ.
ಶ್ರೀಕಾಂತ್ ಪೂಜಾರಿ.
ರೌಡಿಸಮ್ ಅಲ್ಲಿ ಇದ್ದ, ಕಳ್ತನಲ್ಲಿ ಇದ್ದ, ಎಕ್ಸ್ಟಾರ್ಷನ್ ಅಲ್ಲಿ ಇದ್ದ, ಎಷ್ಟು ಕುಟುಂಬಗಳಿಗೆ ಮೋಸ ಮಾಡಿದಾನೆ, ಇವ್ಯಾವ ಲೆಕ್ಕನೇ ಇಲ್ವಾ?
ಶ್ರೀಕಾಂತ್ ಪೂಜಾರಿ ನಾನು ಹೇಳ್ತಾ ಇದ್ದೀನಲ್ಲ, ವ್ಯಕ್ತಿ ಬೇಡ, ಹೆಸರು ಹೇಳ್ತಾ ಇದ್ದೀನಲ್ಲ, ಶ್ರೀಕಾಂತ್ ಪೂಜಾರಿ.
ಕರ ಕರಸೇವಕ ಅಂದ್ರೆ ಅವನಿಗೂ ಒಂದು
ಇವ್ಯಾವ ಲೆಕ್ಕನೇ ಇಲ್ವಾ? ಮತ್ತೆ ಪೊಲೀಸರು ಹೆಂಗ್
ಬಿಜೆಪಿ
ಗೌರವ ಇದೆ.
ಕೆಲಸ ಮಾಡ್ತಾರೆ?
ಆ
ಬಾರ
ಪೊಲೀಸರು ಹೆಂಗ್ ಕೆಲಸ ಮಾಡ್ತಾರೆ ಹೇಳಿ?
ಕರಸೇವಕ ನೀವು ಒಯ್ದು ಯಾರೋ ಒಬ್ಬ ಕ್ರಿಮಿನಲ್ ಇಪ್ಪತ್ತೊಂಬತ್ತು ಕೇಸ್ಗಳು ಇಟ್ಕೊಂಡು ಮಟ್ಕ ಏಜೆಂಟ್ ಇದ್ದವನು, ಆ ಕೇಸ್ಗಳು ಖುಲಾಸೆ
ಟಾಲ ಕೊಟ್ಟು ಕೇಸರಿ ಟಾಲ ಕೊಟ್ಟು ಬಾರ ಕೊಂಡು
ಸರ್, ನನಗೆ ವಿಚಾರಣೆ ಕರ್ಸಿದ್ರಲ್ಲ ಸರ್, ನನಗೂ ವಿಚಾರಣೆ ಕರ್ಸಿದ್ರಲ್ಲ ಸಿ I ಡಿದವರು, ಯಾಕೆ?
ಆಗಿದಾವೆ. ಆದ್ರ ಅರ್ಥ ಬೇರೆ. ಆ ಕರಸೇವಕ ಅಪಮಾನ
ಏನ್ ಬೈದಿದ್ರ ನೀವು?
ಸಿ ಸಿ ನಾನು ಏನು ಬೈದಿಲ್ಲ ಸರ್,
ಮಾಡಿದ್ರಿ ನೀವು.
ಅಲ್ಲ, ನಾನು ಬೈ
ಅವಾಚಕ ಶಬ್ದದಲ್ಲೂ ಮಾಡಿ ಮಾತಾಡಿರ್ಲಿಲ್ಲ, ಏನೂ ಮಾಡಿರ್ಲಿಲ್ಲ.
ಅಲ್ಲ, ನಿಮ್
ಪತ್ರಿಕೆ ಹಿಂಗ್ ಇಟ್ಕೊಂಡು ಹಿಂಗೆ ಆಗ್ತಾ ಇದೆ ಅಂತ ತೋರ್ಸಿದ್ಕೆ ನನಗೆ ಮೂರ್ ನೋಟಿಸ್ ಕೊಟ್ಟು ಕಳಿಸ್ತಾರಲ್ಲ, ಅದ್ಯಾಕೆ ಅಂತ
ಸರ್, ಅದು ಮಾಹಿತಿ ಕೊಡಿ ಅಂತ, ಮಾಹಿತಿ ಕೊಡ್ರಿ ಅಂತ ನಿಮ್ಮನ್ನೇನು ಆಪಾದನೆ ಮಾಡಿ ಕರೆದಿದ್ದಲ್ಲ, ಮಾಹಿತಿ ಕೊಡ್ರಿ, ಒಂದು ಒಳ್ಳೆ ಕೇಸ್ ಇದೆ, ನೀವು ಸಪೋರ್ಟ್ ಮಾಡ್ರಿ ಅಂತ ಕರೆದ್ರೆ ಸಪೋರ್ಟ್ ರೀ ಸ್ವಾಮಿ.
ಮಾಹಿತಿ ನಾನು ಅದೇ ಸರ್, ತಾವೇ ಗೃಹ ಸಚಿವರಿದ್ರು, ಪೇಪರ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನ್ಯೂಸ್ ಪೇಪರ್ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಹಿಂಗ್ ತೋರ್ಸ್ಬಿಟ್ಟು ಮಾತಾಡಿದ್ಕೆ ಅಧ್ಯಕ್ಷರೇ, ನ್ಯೂಸ್ ಪೇಪರ್ ತೋರ್ಸ್ಬಿಟ್ಟು ಮಾತಾಡಿದ್ಕೆ, ನನ್ ಸೋರ್ಸ್ ಇದು ಅಂದಿದ್ಕೆ ನನಗೆ ಮೂರ್ ಮೂರ್ ಸರಿ notice, C C B
ನೀವು ನೋಟಿಸ್ ತಪ್ಪು ಪೊಲೀಸರದು ಅಂದ್ರೆ ಹೆಂಗೆ?
ಮಾಜಿ
notice, C I D notice, ಎಲ್ಲರೂ ನಮ್ಮ ಫ್ರೆಂಡ್ಸ್ ಅಂತ ತಾವೇ ಹೇಳ್ಬಿಟ್ಟು
ಮಾಜಿ ಗೃಹ ಸಚಿವರೇ, ಗೃಹ ಸಚಿವರೇ,
ನಿಮ್ಮ ಮೇಲೆ ಆಪಾದನೆ
ಹೇಳಿ. ಇಲ್ಲ,
ನೀವು ಯಾರಿಗೆ ಸಪೋರ್ಟ್
ಮಾಡಿದ್ದಲ್ಲ,
ಅಲ್ಲೊಂದು
ಮಾಡಕತ್ತೀರಿ? ಯಾರ ಬಗ್ಗೆ ಇಂಥ
ನೀವು ಮಾಹಿತಿ
ಇನ್ನೊಂದಲ್ಲ, ಕಾನೂನು ಯಾಕೆ
ಅಸೆಂಬ್ಲಿ ಒಳಗೆ ಬಂದು
ಕೊಡ್ರಿ
ಹೇಳ್ತಾರೆ ಅಂತ
ಮಾತಾಡಕತ್ತೀರಿ?
ಅಂದ್ರೆ
ಹೇಳ್ಬಿಡಿ, ಸ್ಪಷ್ಟವಾಗಿ
ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಹಿಟ್ ಅಂಡ್ ರನ್ ಕೇಸ್ ನಿಮ್ದು.
ಹೇಳ್ಬಿಡಿ. ಕೊಡಿ ಸರ್.
ಯಾರ ಬಗ್ಗೆ ಬಂದಿಲ್ಲ ಅಸೆಂಬ್ಲಿ ಒಳಗೆ ನೀವು ವಿರೋಧ ಪಕ್ಷ ನಾಯಕರು ಮಾತಾಡ್ತಾ ಮಾಡ್ಕೊಳ್ಳಿ.
ಹೇಳ್ತೀರಿ, ಮಾಧ್ಯಮದಲ್ಲಿ ಹೇಳ್ತೀರಿ, ಬಂದು ಕೊಡೋದಿಲ್ಲ, ಹೆಲ್ಪ್ ಆಗ್ತಿತ್ತು ಅವತ್ತು.
ಯಾವುದು ಸರ್? ಕ್ಲೀನ್ ಆಗಿ ನ್ಯೂಸ್ ಪೇಪರ್ ಅನ್ನ ಮುಂದಿಟ್ಕೊಂಡು ಇಲ್ಲಿ ಬರ್ದಿದೆ ನೋಡಿ ಸ್ವಾಮಿ ಅಂದಿದ್ಕೆ ನನಗೆ ನೋಟಿಸ್ ಕೊಟ್ಟಿದ್ದೀರಲ್ಲ, ಆಯ್ತು.
ಅನೇಕ ಸಂಗತಿಗಳು ನನಗೆ ಗೊತ್ತಿದೆ ಅಂತ ಹೇಳಿದ್ರಿ.
ಅದಾದ್ಮೇಲೆ ಯಾಕೆ ವಿಚಾರಣೆ ಮಾಡಿಲ್ಲ ತಾವು?
ನೀವು ನೋಡಿ, ನಿಮ್ ಸ್ಟೇಟ್ಮೆಂಟ್ ನೋಡಿ, ಅನೇಕ ಸಂಗತಿಗಳು ಅದ್ರಲ್ಲಿ ಆ ಕೇಸಲ್ಲಿ ನನಗೆ ಗೊತ್ತಿದೆ ಅಂತ ಹೇಳಿದ್ರಿ.
ಒಳಗ್ ಹಾಕ್ಬೇಕಾಗಿತ್ತಲ್ಲ ನನಗೆ, ಯಾಕೆ ಹಾಕಿಲ್ಲ? ಎಲ್ಲಾನು ಏನೇನ್ ಫ್ಯಾಕ್ಟ್ಸ್ ಪಬ್ಲಿಕ್ ನಲ್ಲಿ ಇದೆ ಅದು ಹೇಳಿದ್ಕೆ ಇವರು ನನಗೆ ನೋಟಿಸ್ ಕೊಟ್ರು ಅಧ್ಯಕ್ಷರೇ, ಮೂರ್ ಮೂರು.
ಹಾಗಾಗಿ ಪೊಲೀಸರು ನಿಮ್ಗೆ ನೋಟಿಸ್ ಕೊಟ್ಟಿತ್ತು, ನನ್ನ ನನ್ಗೆ ಗೊತ್ತಿದೆ.
ಹಾ, ತಾವೇ ನೋಟಿಸ್ ಕೊಟ್ರಲ್ಲ, ಹೇಳಿ ಸರ್ ಯಾಕೆ ಅಂತ.
ನಿಮ್ಗೆ ನೋಟಿಸ್ ಕೊಟ್ಟಿದ್ದು ಅವರೇ, ನಮ್ಮ ಗೃಹ ಸಚಿವರು, ಮಾಜಿ ಗೃಹ ಸಚಿವರು ಹೇಳಿದ್ದು ಮಾಹಿತಿ ಕೊಡಿ ಅಂತ. ನನಗ್ ಮಾಹಿತಿ ಕೊಡಲ್ಲ, ನನಗೆ ನೀವು ಪದಗಳ ಬಳಕೆ ಅವ್ಯಾಚ ಶಬ್ದಗಳನ್ನ ನಿಂದಿಸಿದರೆ ಅಂತ ಹಾ ಕೊಟ್ಟಿರೋದು ನನ್ ನೋಟಿಸ್.
ಆಫ್ಟರ್ ಕೋಟಿಂಗ್ the source
ಅವಾಚ್ಯ ಶಬ್ದಗಳು ಅವಾಚ್ಯ ಶಬ್ದಗಳು. ಅದು ಹೇಳ್ಬೇಕಲ್ಲ ಅವರು, ಏನ್ ಮಾಡಿದ್ದೀನಿ ಅಂತ ಆದ್ರೂ ಹೇಳ್ಬೇಕಲ್ಲ. ಏನೂ ಇಲ್ಲ, ಎಲ್ಲ ವಿಡಿಯೋ ಇದೆ, ಪೊಲೀಸರು ಮಾಡಿದ್ದಾರೆ, ಮೀಡಿಯಾದವರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇದ್ರೆ ಇಂಥ ಬಡಿಬೇಕಾಯ್ತು, ಇಂಥ ಪದ ಉಪಯೋಗ ಮಾಡಿದ್ದಾರೆ, ಇದು ಕಾನೂನು ಪ್ರಕಾರ ಅಂತ ಹೇಳ್ಬೇಕು. ಏನೂ ಇಲ್ಲ. ನನ್ನ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ. ನಾನು ಕರಸೇವಕರು, ಅವನು ಯಾರು ಪೂಜಾರಿ, ಅವನ ಹೆಸರು ಹೇಳಕ್ ಮುಂಚೆನೆ ಗಲಾಟೆ ಮಾಡಿದ್ರಲ್ಲ, ಶ್ರೀಕಾಂತ್ ಪೂಜಾರಿ.
ಅವ್ರ ಕರಸೇವಕರೆಲ್ಲ ಬಂದ್ ಅವರೆಲ್ಲ ಮಟ್ಕ ಆಡಿಸ್ತಕ್ಕಂತ
ಆಯ್ತು, ಆಮೇಲೆ ಹೇಳಿ ನೀವು ಕರಸೇವಕ ಅಲ್ಲ ಅನ್ನೋದಕ್ಕೆ ವಾದ ಮಾಡಿ ನೀವು.
ಅವ್ರು ಮಟ್ಕ ಆಡ್ಸಕ್ಕಂತ ಕೇಸ ಇದಾವ.
ಈಗ ಕರಸೇವ ಅಲ್ಲ ಅನ್ನೋದಕ್ಕೆ ವಾದ ಮಾಡಿ, ನಾನು ಕರಸೇವಕ ಅನ್ನೋದಕ್ಕೆ ವಾದ ಮಾಡಿ, ಅಲ್ಲ ಅನ್ನೋದಕ್ಕೆ ನಾವು ಹೌದು ಅನ್ನೋದಕ್ಕೆ ಇದು.
ನಾವು ಆತ ಕರಸೇವಕ ಅಲ್ಲ ಅವ್ರ ಮೇಲೆ ನಲವತ್ತೊಂದು ಕೇಸ್ ಇದೆ, ಆತ ಕರಸೇವಕ ಸತ್ಯ, ಆತ ಹಿನ್ನೆಲೆ ಇನ್ನೊಂದಿದೆ, ಆತ ರೌಡಿನೂ ಹೌದು, ಆತ ಅನೇಕ ಜನರನ್ನ ಮೋಸ ಮಾಡಿದ್ದು ಹೌದು.
ಇಲ್ಲ ಅಂತ ನಾವು ತೀರ್ಮಾನ ಮಾಡಲ್ಲ. ಆದ್ರೆ ಅವ್ರ ಮೇಲೆ ಮಟ್ಕಾ ಕೇಸ್ ಇತ್ತು, ಎಕ್ಸ್ಟಾರ್ಷನ್ ಕೇಸ್ ಇತ್ತು, ಇಲ್ಲಿಗಲ್ ಆಕ್ಟಿವಿಟೀಸ್ ಇತ್ತು,
ಆ ರಾಷ್ಟ್ರಪತಿ
ಕರಸೇವಕರಲ್ಲಿ ಇರುವುದು
ಅವ್ರ ಮೇಲೆ ಹದಿನಾರು ಕೇಸ್ ಆಗಿದೆ.
ಮಟ್ಕಾಡನ್ನು ಹಿಡಿದ ನಲವತ್ತು ಹಳೆ ಕೇಸನ್ನು ಓಪನ್ ಮಾಡಿದಾರೆ ಅವರು.
ಅವಾಗ ಅವನಿಗೆ ನೀವು ಕರ್ಸೇವಕ ಅಂತ ಹೇಳ್ತಾ ಇದ್ರೆ ನಮ್ದೇನ್ ಅಭ್ಯಂತರ ಇಲ್ಲ.
ಅಲ್ಲ, ನಿಜವಾದ ಕರಸೇವಕರಿಗೆ ಅಪಮಾನ ಅದು.
ಕರಸೇವಕ ಅಲ್ಲ ಅಂತ ಅಂದಿಲ್ಲ,
ಮಟ್ಕ ನಡ್ಸೋರಿಗೆ, ದಂಧೆ ನಡ್ಸೋರಿಗೆ
ಅಂತವ್ರನ್ನ ನೀವು ಕರಸೇವಕ ಅಂತ ಹೋರಾಟ
ಆದ್ರೆ ಅವ್ರ ಇನ್ನೊಂದು
ತಾವು
ಮಾಡಿದ್ರಲ್ಲ.
ಹಿನ್ನೆಲೆನೂ ಇದೆ ಅಂತ ಹೇಳ್ತಾ ಇದ್ದೇವೆ.
ಕರ್ಸೇವಕನಾನಿ, ಬಿಜೆಪಿ
ನಿಮ್ಮ
ಅಲ್ಲ, ನಿಜವಾದ
ಬಿಜೆಪಿ ಲೀಡರ್ ಆಗಿ ನಮ್ಗೇನು
ಕರಸೇವಕ
ಕರಸೇವಕರಿಗೆ ಅಪಮಾನ ಅದು.
ತಕರಾರಿಲ್ಲ.
ಹಿನ್ನೆಲೆ ಹೇಳಕತ್ತೀರಿ.
ಆ ನಾನ್ ಕ್ಲೇಚರ್ ಸರ್ಕಾರದಲ್ಲಿ ಇಲ್ಲ.
ಅವರು ಮಟ್ಕಾ ಕೇಸ್ ಇದ್ದವರು, ಆ ಕೇಸ್ ಖುಲಾಸೆ ಆಗಿಲ್ಲವಂತೆ.
ಯಾವ್ದಾವ್ದು ಇತಿಹಾಸಗಳು ಇತಿಹಾಸಗಳ ಪುಟಗಳ ತೆಗೆದು ನೋಡ್ರಿ.
ಆ ಕೇಸ್ ನನ್ಗೆ ಗೊತ್ತಿದೆ, ಕೇಸ್ ಖುಲಾಸೆ ಆಗಿದಾವೆ, ಕೇಸ್ ಖುಲಾಸೆ
ಮಟ್ಕ ನಡ್ಸೋರಿಗೆ ತಾವು
ಇನ್ನು ಪ್ರಾರಂಭನೇ ಮಾಡಿಲ್ಲ ಅವಾಗೆ.
ಆಗ್ತವೆ.
ಅಲ್ಲ, ಮಾನ್ಯ ವಿರೋಧ ಪಕ್ಷ ನಾಯಕರ, ಕತ್ತಿ ಕಟ್ಟಿ ಆ ಕತ್ತಿಗಳನ್ನು ಎನ್ಕ್ವೈರಿ ಮಾಡ್ಬೇಕೀಗ.
ಕರಸೇವಕ ಇಪ್ಪತ್ತೊಂಬತ್ತು
ನಲವತ್ತೊಂದು ಕೇಸ್ ಇರ್ತಕ್ಕಂಥ ಕ್ರಿಮಿನಲ್ ಹಿಡಿದವ್ರಿಗೆ
ಮಾಡಿದ್ರೆ
ಇಪ್ಪತ್ತೊಂಬತ್ತು
ರಾಷ್ಟ್ರ ಪ್ರಶಸ್ತಿ ಕೊಡ್ಬೇಕು.
ಆ ಮಟ್ಕಾ ದಂಧೆನೆಲ್ಲ ಅರೆಸ್ಟ್ ಮಾಡಿದ್ರೆ ನಮ್ದೇನು ತೊಂದರೆ ಇಲ್ಲ. ಆದ್ರೆ ನೀವು ಅರೆಸ್ಟ್ ಮಾಡಿದ್ದು ಅಯೋಧ್ಯೆ ಹೋರಾಟದಲ್ಲಿ ಮೂವತ್ತು ವರ್ಷದಿಂದ ಇದ್ದಂತ ಕೇಸ್ನಲ್ಲಿ ಒಂದು ಮೊನ್ನೆ ಅರೆಸ್ಟ್ ಮಾಡಿದ್ದು.
ಅಲ್ಲ, ಅವ್ರ ಕರಸೇವಕ ಅಲ್ಲ, ನಿಮಗೆ ನೀವು ಅಲ್ಲ ಅಲ್ಲ ಬಿಡಿ, ಅಲ್ಲ ಅಂತವ್ರು ನೀವು ಕರಸೇವಕ ಅಂತೀರಲ್ಲ, ಆ ಕರಸೇವಕ
ಇವೆಲ್ಲವೂ ಕೂಡ ಹೋಗಿದೆ. ನೀವು ಸುಳ್ಳು ಕೇಸ್ ಹಾಕ್ತಿದ್ರಿ ನೋಡಿ, ಕರಸೇವಕ ಅನ್ನೋ ಕಾರಣಕ್ಕಾಗಿ
ಕೇಸು ಯಾರ್ಯಾರ
ನಿಜವಾದ ಕರಸೇವಕರಿಗೆ ಅಪಮಾನ ಅದು.
ಕೇಸ್ ಹಾಕ್ತಿದ್ರಿ, ಅದೆಲ್ಲ ಅರೆಸ್ಟ್ ಮಾಡಿದ್ದು
ಕೇಸು ಯಾರ್ಯಾರ ಅವಧಿನಲ್ಲಿ
ನಿಜವಾದ ಕರಸೇವಕರಿಗೆ
ನೀವು
ಹಾಕಿದ್ದಾರೆ?
ಅಪಮಾನ.
ಮಟ್ಕಾದಲ್ಲೆಲ್ಲ ಅರೆಸ್ಟ್ ಮಾಡಿದ್ದು.
ಮಟ್ಕ ಮಟ್ಕ ಮಟ್ಕ
ಇಲ್ಲ, ಯಾರ್ಯಾರ
ನೀವು ಯಾಕೆ ಹೇಳ್ತಾ ಇದ್ದೀರಿ?
ಏಜೆಂಟ್ಗಳು ಕರಸೇವಕ ಅಂತೀರಂದ್ರೆ
ಸರ್? ಅಂದ್ರೆ ಮಟ್ಕ ನಡ್ಸೋರು, ಜೂಜ್ ನಡ್ಸೋರಿಗೆ ತಮ್ಗೆ ಒಪ್ಪಿಗೆ ಇದೆಯಾ?
ಮೊನ್ನೆ ಅಯ್ಯೋ
ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಮಟ್ಕ ನಡೆಸ್ಬೋದು, ಜೂಜ ಮಾಡ್ಬೋದು, ನೀವು ಒಪ್ಪಿಗೆ ಕೊಡ್ತೀರಾ?
ಅದೇ ಅದ್ರಲ್ಲಿ ಅರೆಸ್ಟ್ ಮಾಡ್ರಿ, ನಾವು ಅಡ್ಡ ಬಂದ್ರೆ ಹೇಳ್ರಿ, ನಮ್ಮ ವಿರೋಧ ಪಕ್ಷದ ನಾಯಕರು ಅದನ್ನ ಹೇಳಲಿಲ್ಲ.
ಅವ್ರ ಕರ್ಸೇವಕರ? ನೀವು ಕೊಡಿ ಸರ್, ಕರ್ಸೇವಕರ ಡೆಫಿನಿಷನ್ ನನಗೆ ಗೊತ್ತಿಲ್ಲ.
ಅದನ್ನ ಅದ್ರಲ್ಲಿ ಅರೆಸ್ಟ್ ಮಾಡ್ರಿ, ನಾವ್ ಯಾರು ಅಡ್ಡ ಪಡಿಸೋಲ್ಲ, ನಾವ್ ಯಾರು ಅಡ್ಡ ಪಡಿಸೋಲ್ಲ,
ಮಟ್ಕ ನಡ್ಸೋರು, ಜೂಜ್ ನಡ್ಸೋರು ಕರ್ಸೇವಕರು ಅಂತ ಅವ್ರು ಹೇಳ್ತಾ ಇದ್ದಾರೆ, ನಾವು ಒಪ್ತೀವಿ. ನಮ್ ಸರ್ಕಾರದಲ್ಲಂತೂ ಡೆಫಿನಿಷನ್ ಇಲ್ಲ ಕರ್ಸೇವಕರು ಯಾರು ಇರ್ಬೇಕು ಅಂತ.
ನಮ್ದೇನು ತೊಂದರೆ ಇಲ್ಲ.
But according to you, anybody who allow who is into gambling, matka ನಡ್ಸೋರು, extortion ಮಾಡೋರು, ಹದಿನಾರು ಕೇಸ್ ಹಾಕಿಸ್ಕೊಡೋರು, ನೀವು ಕರ್ಸೇವಕರನಾರಿ, ಭಕ್ತರನಾನಿ, ಬಿಜೆಪಿ ನಾಯಕರ, ನಮ್ಗೆ ಏನು ತಕರಾರಿಲ್ಲ ಅದ್ರಲ್ಲಿ.
ನೋಡಿ ಸ್ವಾಮಿ, ಅದರಲ್ಲಿ ನೀವು ಮಟ್ಕಾದಲ್ಲಿ ಇನ್ನೊಂದರಲ್ಲಿ ಅರೆಸ್ಟ್ ಮಾಡಿದ್ರೆ ನಾವ್ ಹೇಳಕ್ ಹೋಗೋದಿಲ್ಲ.
ಆದ್ರೆ ಎಷ್ಟು ಕೇಸ್ಗಳು ನಾವು ಹಾಕಿದೀವಿ, ನೀವು ಹಾಕಿದೀವಿ, ಅದನ್ನು ಚರ್ಚೆ ಆಗ್ಲಿ.
ನೀವು ಮೊನ್ನೆ ಅರೆಸ್ಟ್ ಮಾಡಿದ್ದು ತೊಂಬತ್ತೆರಡನೇ ಇಸ್ವಿ ತೊಂಬತ್ತೆರಡನೇ ಇಸ್ವಿನಲ್ಲಿ ನಡೆದಂತ ಅಯೋಧ್ಯೆ ಹೋರಾಟದ
ನಮ್ ಸರ್ಕಾರದಲ್ಲಿ ಯಾವುದು ಕೇಸ್ ಹಾಕಿಲ್ಲ ಅಧ್ಯಕ್ಷರೇ. ಅಶೋಕ್ ಸಾಹೇಬ್ರು ಹೋಮ್ ಮಿನಿಸ್ಟರ್ ಇದ್ದಾಗ, ತಾವು ಹೋಮ್ ಮಿನಿಸ್ಟರ್ ಇದ್ದಾಗ, ಹೋಮ್ ಮಿನಿಸ್ಟರ್ ಇದ್ದಾಗ ಆಗಿರೋದು.
ಇದು ನಾವು ಕೇಳಿದ್ದು.
ಅಧ್ಯಕ್ಷರೇ,
ಇದು ನಮ್ಮ ವಿರೋಧ ಪಕ್ಷದ
ಕೂತ್ಕೊಳ್ಳ ಕೇಳ್ತಾ ಇದ್ದಾರೆ.
ಹೋರಾಟ ಮಾಡಿದ್ರಲ್ಲ ಎಲ್ಲರೂ, ಇಡೀ ರಾಜ್ಯದ ಹೋರಾಟ.
ಆ ಕಡೆ ಅಧ್ಯಕ್ಷರು ಅವ್ರು ಅವ್ರು ಹೇಳ್ತಾರೆ.
ಕರ್ಸೇವಕರ ಡೆಫಿನಿಷನ್ ನೀವು ಕೇಳ್ತೀರ.
ಅಲ್ಲ,
ಹೇಳ್ತೀನಿ ಹೇಳ್ತೀನಿ.
ಆ ಮಹಾಪುರುಷನ ಸಲುವಾಗಿ ನೀವೆಲ್ಲ ಹೋರಾಟ.
ವಿರೋಧ ಪಕ್ಷದ ನಾಯಕರು ಕಾನೂನಿನ ಸುವ ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀರಾ, ಅದ್ರ ಜೊತೆ ಯಾರ ಮೇಲೆ ನಲ್ವತ್ತೊಂದು ಕೇಸಸ್ ಇದೆ ಅದನ್ನ ಸಮರ್ಥನೆ ಮಾಡ್ಕೊಂತ ಇದ್ದೀರಾ.
ಈಗ ಒಂದು ಜ್ಞಾನೇಂದ್ರ ಅವರು ಜ್ಞಾನೇಂದ್ರ ಹೇಳಿದ್ದಾರೆ ಈಗ.
ಮಾನಿ
ನಾಚಿಕೆ ಆಗೋದಿಲ್ವಾ ನಿಮಗೆ?
ಹಾಗಾದ್ರೆ
ಕಾನೂನಿನ
ಅರೆಸ್ಟ್ ಮಾಡಿದ್ದು
ಏ ಮಾನೆ
ಸುವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಕೇಸಲ್ಲಿ ನೀವು ಒಳಗಾಕ್ಲಿಲ್ಲ ಯಾರಂತ.
ವಿರೋಧ ಪಕ್ಷದ ನಾಯಕರು ಕಾನೂನಿನ ಸುವ್ಯವಸ್ಥೆ ಬಗ್ಗೆ ಮಾತಾಡ್ಕೊಂಡು ನಲ್ವತ್ತೊಂದು ಕೇಸಸ್ ಇರೋ ಒಬ್ಬ
ಏ ಮಾನೆ ಮಾನೆ ಪ್ರಿಯಾಂಕಾ ಹಾಗಾದ್ರೆ
ಅಣ್ಣ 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 ಅಣ್ಣ
ವ್ಯಕ್ತಿನ
ನೀವು ಯಾವ
ಅಣ್ಣ ಒಂದ್ ನಿಮಿಷ.
ಆಯ್ತು ನೀವು ಶುರು ಮಾಡ್ರಿ ವಿರೋಧ ಪಕ್ಷದ ನಾಯಕರೇ,
ಹೇಳಿ ಅಲ್ಲ,
ನಲವತ್ತೊಂದು ಕೇಸ್ಗಳಿರ್ತಕ್ಕಂಥವ್ರು ದರೋಡೆಕೋರರು, ಕ್ರಿಮಿನಲ್ ಆಕ್ಟಿವಿಟಿಯಲ್ಲಿ ಇದ್ದಂಥವ್ರಿಗೆ ನೀವು
ನೀವು ಪ್ರಾರಂಭ ಮಾಡಿ. ಸರ್ ಅವ್ರು ಕೂತ್ಕೊಂಡು ನೀವು ಪ್ರಾರಂಭ ಮಾಡಿ, ನೀವು ಪ್ರಾರಂಭ ಮಾಡಿ. ಮನೆ ಮನೆ ಇರ್ಲಿ ಕುಂಡ್ರು, ಮನೆ ಕುತ್ಕೋ.
ಅಲ್ಲ ನೀವು ಕೇಸ್ ಎಲ್ಲ ಬಹಳ ಹಾಕೊಂಡು ಅವ್ರು ಅಪರಾಧಿಗಳಲ್ಲ. ನೀವು ಕಾಂಗ್ರೆಸ್ ಪಾರ್ಟಿ ಕಟ್ಟು ಮುಂದ ಬಿಜೆಪಿ ಕಾರ್ಯಕರ್ತರ ಮೇಲೆ ನೂರಾರು ಕೇಸ್ ವಿನಾಕಾರಣ ಹಾಕ್ತೀರಿ. ಆ ರೀತಿ ಇರ್ಬೋದು, ಆ ರೀತಿ ಇರ್ಬೋದು.
ಇವೆಲ್ಲ ಸುಳ್ಳು ಕತೆಗಳು.
ನೀವು ಸುಮ್ಮನೆ
ನಾವು ಬಿಜೆಪಿ ಕಾರ್ಯಕರ್ತರು ಮಾತಾಡತಿಲ್ಲ, ನಾವು ಒಬ್ಬ ಮಟ್ಕ ಮಟ್ಕ ಏಜೆಂಟು ಒಬ್ಬ ಅಂತವ್ರು ಮಾತಾಡ್ತಾ ಇದೀವಿ ನಾವು. ಕರಸೇವಕ್ ಸುನೀಲ್ ಒಪ್ತೀರಾ ಅಂತವ್ಗೆ?
ತಾವು ಪ್ರಾರಂಭ ಮಾಡಿ ವಿರೋಧ ಪಕ್ಷದ ನಾಯಕರೇ.
ಕರಸೇವಕರಿಗೆ ಅಪಮಾನ ಮಾಡ್ತಾ ಇದ್ರಿ
ನೋಡಿ ಸರ್, ನಮ್ ಸರ್ಕಾರ ಯಾರ
ಸುನೀಲ್ ಸುನೀಲ್
ನಿಜವಾದ
ವಿರುದ್ಧನೂ ಕೇಸ್ ಹಾಕಿಲ್ಲ.
ಸುನೀಲ್ ಅವರ
ಹೋರಾಟ ಮಾಡ್ತಾರೆ.
ತಮ್ಗೆ ನೆನಪಿದ್ರೆ ಅಂದಿನ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್ ಅವರೇ ಹೇಳಿದ್ರು ಆಕ್ಷನ್ ರಿಯಾಕ್ಷನ್.
ಸುನೀಲ್ ಅವರೇ
ಕೇಸ್ ಹಾಕ್ತೀನಿ ನಿಮ್ಮದ ನಿಮ್ಮ ಕೇಸ್
ಹೋರಾಟ ಕೇಸ್ ಬೇರೆ ಇಲ್ಲ, ಇದು ಮಟ್ಕ ಕೇಸು, ಇದು
ಎಲ್ಲ ಎಲ್ಲ ಕೇಸ್ಗಳು ಬರೀ ಇವೇ,
ಕೇಸ್ ಹಾಕಿ
ನಿಮ್ಮ ಕೇಸ್ ಬೇರೆ.
ಎಲ್ಲ ಇವೇ.
ಕಾಂಗ್ರೆಸ್ ಸಂಘಟನೆ ಮಾಡಿ
ಸುನೀಲ್ ಕುಮಾರ್ ಸುನೀಲ್ ಕುಮಾರ್ ಅವ್ರದ್ದು ಹೋರಾಟ ಕೇಸು.
ಸುನೀಲ್ ಅವರೇ,
ನಾವು ಸುನೀಲ್ ಕುಮಾರ್ ಅವ್ರ ಬಗ್ಗೆ ಮಾತಾಡಿಲ್ಲ.
ಚಳುವಳಿಗಳನ್ನ ಮಾಡಿ
ಅಲ್ಲ,
ಒಬ್ಬ ಮಟ್ಕ ಕರಸೇವಕ ಇಡೀ ರಾಜ್ಯ ಮಾಡ್ತಾ ಇದ್ದಾರಲ್ಲ
ಅವನು ಕ್ರಿಮಿನಲ್ ವಿಶ್ಲೇಷಣೆ ಮಾಡಿದ್ರೆ ಎಲ್ಲ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಒಳಗೆ.
ಅಧಿಕಾರ ದುರುಪಯೋಗ ಮಾಡಿಕೊಂಡು ಪೊಲೀಸ್
ಮಾರ್ಚ್
ಈಗ
ಬಿಜೆಪಿ
ಅಧ್ಯಕ್ಷರೇ, ಒಂದ್ ನಿಮಿಷ ಅಣ್ಣ, ಯಾಕೆ ಗುದ್ದಾಡ್ತೀರಿ?
ಸೌದಿ ಅವರೇ, ಸೌದಿ ಅವರೇ
ಕೋರ್ಟ್ನಾಗ ನಿರ್ಣಯ
ಅಲ್ಲ, ನಾಳೆ
ಮಾನ್ಯ
ಆಗ್ಬೇಕಾದ್ರೆ
ಫೋಟೋ ಹಾಕುವ ಇಲ್ಲಿ
ಅಧ್ಯಕ್ಷರೇ,
ಕೇಸ್ ಇದ್ರೆ ಏನು ಆರೋಪಗಳದಾವ?
ಫೋಟೋ ಹಾಕುರ ನಾಳೆ
ಸರ್ ಪ್ರಾರಂಭ ಮಾಡಿ. ನೀವು ವಿರೋಧ ಪಕ್ಷದ ನಾಯಕರೇ ಪ್ರಾರಂಭ ಮಾಡಿ.
ಒಂದೇ ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ, ಒಂದ್ ನಿಮಿಷ
ನೀವು ಅವರಿಗೆ ಈಲ್ಡ್ ಆಗ್ಬೇಡ್ರಿ, ನೀವು ಅವ್ರಿಗೆ ಈಲ್ಡ್ ಆಗ್ಬೇಡ್ರಿ, ನೀವು ಪ್ರಾರಂಭ ಮಾಡಿ.
ಪಾಟೀಲ್, ಹಾ ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಬಗ್ಗೆ ಪ್ರೊಟೆಕ್ಷನ್ ಮಾಡಕ್ಕೆ ಯಾವ ಪೊಲೀಸ್
ಅಧ್ಯಕ್ಷರೇ, ಒಂದ್ ನಿಮಿಷ ಹೇಳ್ತೀನಿ.
ಶ್ರೀಕಾಂತ್ ಪೂಜಾರಿ
ಕೂಡ್ತೇವೆ
ಏ
ಒಬ್ಬ ಕರಸೇವಕ,
ಈಗ ಅವ್ರು ಮಾತಾಡ್ತಾರೆ ಕುಂಡ್ರು,
ಈಗ
ಶ್ರೀಕಾಂತ್ ಪೂಜಾರಿ ಒಬ್ಬ ಕರಸೇವಕ.
ಅಲ್ಲ ಸ್ವಾಮಿ, ಈಗ ಅಲ್ಲ, ಒಂದ್ ಸೆಕೆಂಡ್ ಅಧ್ಯಕ್ಷರೇ, ಒಂದೇ ಒಂದೇ
ಆ ಕರಸೇವಕನನ್ನ ಬಂಧಿಸಿದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ
ಅವ್ರು
ಸೆಕೆಂಡ್.
ಅಷ್ಟೇ.
ಪ್ರಾರಂಭ ಮಾಡಿದ್ರೆ ಈಲ್ಡ್ ಆಗಿಲ್ಲ.
ಅವ್ರಿಗೇನ ಇದ್ರೆ ಗೃಹ ಸಚಿವರು ಉತ್ತರ ಕೊಡ್ತಾರೆ, ಕೊಳ್ಳಿ.
ಮಾನ್ಯ Ashok sir, Ashok sir, Ashok sir, ಒಂದ್ ಸೆಕೆಂಡ್.
ಗೃಹ ಸಚಿವರು ಉತ್ತರ ಕೊಡ್ತಾರೆ, ಕೊಡಿ.
ಮನೆ ಕುಂಡ್ರಪ್ಪ, ಮನೆ ಕುಂಡ್ರು, ಮನೆ
ಗೃಹ ಸಚಿವರು ಉತ್ತರ ಕೊಡ್ಲಿ.
ರೇಪ್ ಕೇಸ್ ಬಗ್ಗೆ ಉಲ್ಲೇಖ ಆಯ್ತು, ಹೋರಾಟ ಆಯ್ತು, ಸರ್ಕಾರದ ವಿರುದ್ಧ ಹೋರಾಟ ಆಯ್ತು,
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರಿಗೆ ಆಮೇಲೆ ಮಾತಾಡಕ್ ಹೇಳಿ ಅವ್ರಿಗೆ. ನಾನು ಈಲ್ಡ್ ಆಗಿಲ್ಲ, ನಾನು ಈಲ್ಡ್
ಮನೆ ಅವ್ರು ಈಲ್ಡ್ ಆಗಿಲ್ಲ ಅಂತ
ರಾಜಕಾರಣ ಮುಖಂಡರಾಯ್ತು.
ಆಗಿಲ್ಲ, ನಾನು ಈಲ್ಡ್ ಆಗಿಲ್ಲ,
ಕುಂಡ್ರು, ಮನೆ ಅವ್ರು ಈಲ್ಡ್ ಆಗಿಲ್ಲ ಅಂತ ಅವ್ರು ಈಲ್ಡ್ ಆಗಿದಾರ?
ಆ ವಸತಿಗೃಹದವನು
ನಾನು ಈಲ್ಡ್ ಆಗಿಲ್ಲ.
ಈಲ್ಡ್ ಆಗಿಲ್ಲ ಅಂತ ಕುಂಡ್ರಪ್ಪ.
ಇಂಥ ಇಂಥ ಅನೈತಿಕ
ಮಾತಾಡೋದು ಮಾತಾಡಿ.
ಅಣ್ಣ, ಅಣ್ಣ ಕೂತ್ಕೋ.
ಚಟುವಟಿಕೆಗಳಿಗೆ ಪ್ರೋತ್ಸಾಹ ಅವನ ಬಗ್ಗೆ ಇವ್ರು ಯಾಕೆ ಧ್ವನಿ ಎತ್ತಲಿಲ್ಲ?
ಮನೆ ಮನೆ ಕುಂಡ್ರಪ್ಪ, ಈಲ್ಡ್ ಆಗಿಲ್ಲ ಅಂತ. ಆಯ್ತು ಈಗ ಹೇಳ್ತೀನಿ.
ಅವನ ಬಗ್ಗೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಅವನು ಸೇವಕನ.
ನೀವು
ಆಯ್ತಾಯ್ತು ಕುಂಡ್ರಪ್ಪ,
ಆ ಆ ವಸತಿಗೃಹದಲ್ಲಿ ರೇಪ್ ಆಗುವಂತ ಕೆಲಸ ಶುರು ಆಯ್ತಲ್ಲ, ಅವ ಯಾವ ಸೇವಕ ಅದನ್ನು ಹೇಳಿ ಇವರು.
ಮಾತಾಡ್ರದನ್ನ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ, ಇವ್ರು ಅಡ್ಡ ಬರ್ತಾರ. ನೀವ್ ಹೇಳ್ರಿ ಅಧ್ಯಕ್ಷರೇ, ನೀವ್ ಹೇಳ್ರಿ ಅವ್ರಿಗೆ.
ಆಯ್ತಾಯ್ತು ಕುಂಡ್ರಪ್ಪ. ಮನೆ ಹೇಳ್ರಿ ಸರ್, ಪ್ರಾರಂಭ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಎಂ ಬಿ ಪಾಟೀಲ್ ಅವರು ಮತ್ತು ನಮ್ಮ ಪ್ರಿಯಾಂಕಾ ಅವರು, ಅವನೊಬ್ಬ ಕ್ರಿಮಿನಲ್, ಅವನೊಬ್ಬ ಕ್ರಿಮಿನಲ್ಲು. ಅವನ ಹದ್ನಾ ಎಷ್ಟು ಹನ್ನೆರಡು ಕೇಸ್ ಇದೆ ಏನೋ ಹೇಳಿದ್ರಿ, ಹನ್ನೆರಡು ಕೇಸ್ ಇದೆ. ಆ ಹಾ ನಾನು ಆ ಅರವತ್ತು ಅಂತ ಇಟ್ಕೊಳ್ಳಿ. ಈಗ ಸುನೀಲ್ ಅವರು ಹೇಳಿದ್ರು ನಮ್ಮ ಮೇಲೆ ಕೇಸ್ ಇದೆ. ಅಲ್ಲ, ಮಾತಾಡಕ್ ಬಿಡ್ರಿ, ಮಾತಾಡಕ್ ಬಿಡ್ರಿ, ಮಾತಾಡಕ್
ಸುನೀಲ್ ಅವ್ರ ಕೇಸು, ಅವ್ರ ಕೇಸು ಸುನೀಲ್ ಅವ್ರೆ, ನೀವು ಸುನೀಲ್ ಅವ್ರ ಕೇಸು
ನಾವು ಸುನೀಲ್ ಅವ್ರನ್ನ ಆ
ಪೂಜಾರಿ ಕೇಸ್ ಕಂಪೇರ್ ಮಾಡ್ರಿ, ಆಮೇಲೆ ನಾಳೆ ಒಂದು ಮಾತಾಡ್ರಿ.
ಪಾಪ ಸುನೀಲ್ ಅವ್ರನ್ನ ಅವ್ರ ಯಾಕೆ ಕಂಪೇರ್ ಮಾಡ್ತೀರಾ ನೀವು?
ಅಧ್ಯಕ್ಷ, ಅವ್ರು ಮಾತಾಡದೆ ಮಾತಾಡಲ್ಲ.
ಸುನೀಲ್ ಅವ್ರ ಸುನೀಲ್ ಅವರ ನಿಮ್ಮನ್ನ ಕಂಪೇರ್ ಮಾಡ್ತಾ ಇದಾರೆ ಅವ್ರ
ಸುನೀಲ್ ಅವ್ರ ಕೇಸು ಪೂಜಾರಿ ಕೇಸ್ ತಂದು ಕಂಪೇರ್ ಮಾಡಿ ನಾಳೆ ಮಾತಾಡ್ರಿ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ಮಾಡ್ತಾ ಇದೀರಾ ನೀವು?
ರಾಹುಲ್ ಗಾಂಧಿ ಮೇಲೆ ಕೇಸ್ ಇಲ್ವಾ?
ನೀವು ಕರೆಸು ಅವ್ನ ಅವ್ನ
ಮಾತಾಡೋದು ಎಲ್ಲ ಮಾತಾಡ್ತಾರೆ.
ಯಡಿಯೂರಪ್ಪ ಅಲ್ಲ,
ಸುನೀಲ್ ಅವ್ರನ್ನ ಅವ್ರನ್ನ ಯಾಕೆ ಮಾಡ್ತಾ ಕೊಡ್ಬೇಡಿ.
ಅದಲ್ಲ ನಿಮ್ಮ ಇಂಟೆನ್ಷನ್ ಅದಲ್ಲ.
ಸುನೀಲ್ ಅವ್ರನ್ನ ಯಾಕೆ ಅವ್ರ ಜೊತೆ ನಿಮ್ಮನ್ನ ಅವ್ರನ್ನ ಕಂಪೇರ್ ಮಾಡಲ್ಲ.
ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ.
ನಿಮ್ ಹೋರಾಟ ಕೇಸು ನಿಮ್ಮದ್ದಾರೆ, ನಿಮ್ ಬಗ್ಗೆ ಗೌರವ ಇದೆ ನಮ್ಗೆ.
ಆ ಸುನೀಲ್, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ, ಹಂಗ್ ಕ್ರಿಮಿನಲ್ ಮಾಡಕತ್ತೈತೆ ಅವ್ರನ್ನ.
ಬೇಲ್ ಮೇಲೆ ಇದ್ದಾರೆ, ಹೊರಗಡೆ ಬೇಲ್ ಮೇಲೆ.
ಇಲ್ಲ, ನಾನ್ ರಾಹುಲ್ ಗಾಂಧಿನೇ ಹೇಳ್ದೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಐತೆ ಅಂತ ಹೇಳ್ದೆ, ನನ್ನ ಮೇಲೂ ಕೇಸ್ ಐತೆ ಅಲ್ಲ.
ಇಲ್ಲ ಸರ್, ಸುನಿಲ್ ಅವರಿಗೆ ಸರಿ ಅಲ್ಲ ಸರ್.
ನನ್ನ ನನ್ನ ಉದ್ದೇಶ
ಮಟ್ಕಾ ಕೇಸ್ ಇಲ್ಲ, ಗ್ಯಾಂಬ್ಲಿಂಗ್ ಇಲ್ಲ, ಯಾವ್ದು ಇಲ್ಲ ಸರ್.
ಎಸ್, ಏನಿಲ್ಲ.
ಆದ್ರೆ ತಮ್ಗೆ ಅವರಿಗೆ ಕಂಪೇರ್ ಮಾಡ್ತಾ ಇದಾರಲ್ಲ, ತಮ್ಗೆ ಅವರಿಗೆ ಕಂಪೇರ್ ಮಾಡ್ತಾ ಇದಾರಲ್ಲ
ಅವ್ರ ಸುನೀಲ್ ಅವ್ರನ್ನ ಯಾಕೆ ನೀವು ಅದಕ್ಕೆ ಅವ್ರನ್ನ ಕಂಪೇರ್ ಮಾಡ್ತೀರಾ?
ಸರಿ ಕಂಪೇರ್ ಮಾಡಲ್ಲ.
ಸರ್,
ಹಾಗಾದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ?
ಯಾವ್ದು ಇಲ್ಲ ಸರ್.
ಡಿ ಕೆ ಶಿವಕುಮಾರ್ ಮೇಲೆ ಏನೇನ್ ಕೇಸ್ ಇದೆ?
ಮಟ್ಕಾ ಇದೆಯಾ? ಅದು ಇಡಿ ನಿಮ್ಮಿಂದ, ಅದು ನಿಮ್ ಕಟಾಕ್ಷದಿಂದ ಆಗಿರೋದು.
ಯಾವ್ಯಾವ ಚೀಟಿಂಗ್ ಕೇಸ್ ಇದೆ? ಹಾಗಾದ್ರೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದ?
ಹಾ
ನನ್ ಮೇಲೂ ಕೇಸ್ ಹಾಕ್ಸಿದೀರಾ ನೀವು.
ಅವ್ರ ಮೇಲೆ ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡೋದ? ಯಾರ ಯಾವ್ಯಾವ ಚೀಟಿಂಗ್ ಕೇಸ್ ಆಗಿದೆ?
ಮಟ್ಕಾಗೆ, ಗ್ಯಾಂಬ್ಲಿಂಗಿಗೆ
ಯಾರು ಮಾಡೋದು?
ನಿನ್ನೆ ನಿನ್ನೆ ಯಾವ್ದಕ್ಕೆ ಆಯ್ತು?
ಸುನೀಲ್,
ಅದು ಚರ್ಚೆ ಆಗ್ಲಿಲ್ಲ.
ಇಲ್ಲ, ನಮ್ಗೇನಿಲ್ಲ.
ನೀವು ಕೇಸ್ ಹಾಕಿದ ಕಾರಣಕ್ಕೆ ಎಲ್ಲದನ್ನು ವಿಶ್ಲೇಷಣೆ ಮಾಡ್ತೀರಿ ಅಂತಾದ್ರೆ,
ನಿಮ್ಗೆ ಅವರಿಗೆ ಹೋಲಿಕೆ ಮಾಡೋದ್ರಲ್ಲಿ ನಿಮ್ಗೆ ಏನೇ ಆಕ್ಷೇಪ ಇರಲಿಲ್ಲ ಅಂದ್ರೂ ನನ್
ಸುನೀಲ್ ಅವರೇ,
ಹೌದು,
ತೊಂದರೆ ಇಲ್ಲ.
ಏ ಸುನೀಲ್ ಅವರೇ,
ಇಲ್ಲ, ನಾವು ನಿಮ್
ಈ ಸರ್ ಈ ಸರ್ಕಾರ, ಒಂದ್ ನಿಮಿಷ, ಒಂದ್ ನಿಮಿಷ,
ಚವಾಣ್ ಚವಾಣ್
ಸಜ್ಜನ ರಸ್ತೆ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಒಂದ್ ನಿಮಿಷ, ಈ ಸರ್ಕಾರ
ಚವಾಣ್ ಅವರೇ,
ನೀವು ಪೂಜಾರಿಗೆ
ಈ
ಪ್ರಿಯಾಂಕಾ
ಹೋಲಿಕೆ
ಚವಾಣ್ ಅವರೇ ಕೂತ್ಕೊಳ್ಳಿ. ಏ ಪ್ರಿಯಾಂಕಾ,
ಪ್ರಿಯಾಂಕಾ ಅವ್ರಿಗೆ ಹೇಳಿ,
ಮಾಡ್ಕೊಂಡ್ರೆ ನಮ್ದೇನ್ ಅಭ್ಯಂತರ ಇಲ್ಲ, ಮಾಡ್ಕೊಳ್ಳಿ.
ಪ್ರಿಯಾಂಕಾ, ಪ್ರಿಯಾಂಕಾ, ಪ್ರಿಯಾಂಕಾ,
ಪ್ರಿಯಾಂಕಾ ಅವ್ರಿಗೆ ಹೇಳಿ.
ಅಂದ್ರೆ ಒಬ್ಬ ಮಟ್ಕ ಹೊಡಿ ನಿಮ್ಗೆ ನಿಮ್ಗೆ ಸೇಮ್ ಇದೆನಾ?
ಸರಿ ಸರಿ ಆಯ್ತು. ಡಿ ಕೆ ಶಿವಕುಮಾರ್ ಅವರು ಕೇಸನ್ನ ಕ್ಯಾಬಿನೆಟ್ ಅಲ್ಲಿ ವಾಪಸ್ ತಗೊಂಡ್ರಲ್ಲ ನೀವು,
ಪ್ರಿಯಾಂಕಾ,
ಸುನೀಲ್ ಕುಮಾರ್ ಅವರೇ,
ಎಲ್ಲಿ ಸಿ ಬಿ I ಕೊಟ್ಟಿ ಇಲ್ವೇ ಇಲ್ಲ ಅಂತ ಹೇಳಿದೀವಲ್ಲ.
cabinet ಅಲ್ಲಿ ಕ್ಯಾಬಿನೆಟ್ ಅಲ್ಲಿ ಮಾಡಬಾರ್ದು ಅಂತಂದ್ರಲ್ಲ,
ಏ ಪ್ರಿಯಾಂಕಾ,
ಸುನೀಲ್ ಅವರೇ,
ಅವಾಗೇನು ನಿಮಗೆ ಯಾವ ಅಮಾಯಕರ ಮೇಲೆ
ದಯವಿಟ್ಟು ಇಲ್ಲ,
ಅವ್ರಿಗೆ ನಾವು
ನಿಮ್ ಕ್ಯಾಬಿನೆಟ್
ಪ್ರಿಯಾಂಕಾ, ಕೂತ್ಕೋಪ.
ಫೋನ್ ಫೋನ್ ಮಾಡ್ಬಿಟ್ಟು ಇದು ಸಿ ಬಿ I ಹಾಕಿ ಅಂತ ಹೇಳ್ತಾರೆ ಅಂದಿನ ಸರ್ಕಾರ.
ತನಿಖೆ ಆಗಬಾರ್ದು ಅಂತ ಹೇಳ್ತೀರಿ. ನಿಮ್ ನಿಲುವು ಹೆಂಗಿದೆ ಅಂತ ಗೊತ್ತಾಯ್ತಲ್ಲ.
ಅದು ಪ್ರೂವ್ ಆಗಿದೆ.
ಸುನೀಲ್ ಕುಮಾರ್, ನಿಮ್ ರಕ್ಷಣೆ ನಾವು ಬರ್ತಾ ಇದೀವಿ.
ಚರ್ಚೆ ಮಾಡಕ್ ರೆಡಿ ಇದೀವಿ ಅದನ್ನು.
ಅವನ ಜೊತೆ ನಿಮ್ಮನ್ನ ಕಂಪೇರ್ ಮಾಡಬಾರ್ದು ಅಂತ.
ಎಸ್, ಹೋರಾಟ ಹೋರಾಟ.
ನೀವು ನಿಜವಾದ ಹೋರಾಟ.